ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಬೆಳ್ಳಿ ಬೆಳದಿಂಗಳ ನಗೆಯಂತೆ, ಇಂದ್ರನ ಕುಲದ ಮಗಳಂತೆ, ಜನ್ಮ ಜನ್ಮದ ನೆನಪು ಕರೆದಂತೆ, ಮನಸ್ಸು ಬರೆದ ಕೊಟ್ಟವಳು ಮಗುವಂತೆ, ನಿನ್ನೆ ಪ್ರೀತಿಸುವೆ ಎಂದು ನಿನ್ನ ಪ್ರೀತಿಯು ದೇವತೆಯು ಬಳಿ ಬಂದಳು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಳಿಗೆ ಬೆಳಕಾದಳು. ಎಷ್ಟೋ ಚೈತ್ರಗಳ ಎಷ್ಟೋ ಚಿಗುರುಗಳಲ್ಲಿ ನಿನ್ನ ಗುರುತು ಕಾಡಾಯ್ತಂತೆ. ಎಷ್ಟೋ ದಿಕ್ಕುಗಳು ಎಷ್ಟೋ ವಿರಳಕ್ಕುಗಳು ನಿನ್ನ ನೆರಳು ದೊರೆತಾಯ್ತು. ನಿನ್ನ ನಗುವೇ ತನ್ನದಂಗು ಅಮೃತ ಕಳಶ, ನಿನ್ನ ಸ್ಪರ್ಶವೇ ತನಸಿಸಿ ಮಾಯದ ಹರುಷ. ತನ್ನ ಹೃದಯದ ಕುಲ ವರದಲ್ಲಿ ರಾಗವೇ ತೆಗೆದೆ, ನಿನ್ನ ಹಣೆಯ ಕುಂಕುಮದಲ್ಲಿ ಕವಿತೆಯ ಬರೆದೆ. ಹಾಡುತ್ತಿದೆ ತನ್ನ ಮನಸ್ಸು ನಿನ್ನೆ ಪ್ರೀತಿಸುವೆ ಎಂದು, ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ಕಣ್ಣಲ್ಲಿ ಕನಸು ಅರಳಿ, ಕಾಲಲ್ಲಿ ಲಜ್ಜೆ ಉರಳಿ ನಡೆಯುವ ಮದುವೆಯಲಿ ತನ್ನ ಅರ್ಥವು ನೀನೇ, ನಿನ್ನ ಸರ್ವವು ತಾನೇ ಅನ್ನೋ ರಾಗದಲ್ಲಿ. ನಕ್ಷತ್ರದ ಪಲ್ಲಕ್ಕಿಯ ಮೇಲೆ ಕುಳಿತು ಹೃದಯಗಳ ನಡೆಬೇಕು ಮೂರು ಹೊತ್ತು. ಇಡೀ ಸೃಷ್ಟಿಯ ಕೈಚಾಚಿ ದೃಷ್ಟಿ ತೆಗೆಯೋ ಅಪರೂಪದ ನಿಮ್ಮ ಜೋಡಿ ಎಂದೆಂದಿಗೂ ಹೊಸತು. ನೀನು ತನಗಾಗಬೇಕು ನಿನ್ನೆ ಪ್ರೀತಿಸುವೆ ಎಂದು, ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು.
ಬೆಳ್ಳಿ ಬೆಳದಿಂಗಳ ನಗೆಯಂತೆ, ಇಂದ್ರನ ಕುಲದ ದೊರೆ ಮಗಳಂತೆ, ಜನ್ಮ ಜನ್ಮದ ನೆನಪು ಕರೆದಂತೆ, ಮನಸ್ಸೇ ಬರೆದ ಕೊಟ್ಟವಳು ಮಗುವಂತೆ, ನಿನ್ನೆ ಪ್ರೀತಿಸುವೆ ಎಂದು ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು.